ಕುಂತಿದ್ದಾನೆ. ಕೈಯೊಳಗ ಅಧ್ಯಾತ್ಮದ ಪುಸ್ತಕವನ್ನು ನಮ್ಮ ಬಸವಣ್ಣಯ್ಯನವರು ಹಿಡಿದುಕೊಂಡು ಕುಂತಿರುವ ಸಮಯದೊಳಗ ಹಾನಗಲ್ಲ ಕುಮಾರ ಸ್ವಾಮಿಗಳವರು ಮುಂದೆ, ನಮ್ಮ ಶಿವಬಸವ ಮಹಾಸ್ವಾಮಿಗಳವರು ಹಿಂದೆ. ಎಲ್ಲಿಗೆ ಬಂದು ಬಿಟ್ರು ಅಂತ ಕೇಳಿದ್ರೆ, ಆ ಮಂಚಿಕೊಪ್ಪ ಮಠದೊಳಗ ತಮ್ಮ ಪವಿತ್ರಮಯವಾಗಿರುವ ಬಲಗಾಲನ್ನು ಆ ಮನೆಯೊಳಗ ಇಟ್ಟು ಬಿಟ್ರು. ಇಟ್ಟಾಕ್ಷಣ ಬಸವಣ್ಣಯ್ಯ ಏನು ಪುಸ್ತಕವನ್ನು ಹಿಡಿದುಕೊಂಡಿದ್ದಲ್ಲ, ಆ ಪುಸ್ತಕವನ್ನು ಕೆಳಗಡೆ ಇಟ್ಟು ಆ ಬಸವಣ್ಣಯ್ಯನಿಗೂ ಹೆಂಗಾಯ್ತು ಅಂತ ಕೇಳಿದ್ರೆ, ಹಾನಗಲ್ಲ ಕುಮಾರಸ್ವಾಮಿಗಳವರು ನನ್ನ ಆರಾಧ್ಯ ದೇವರು, ಶಿವಬಸವ ಮಹಾಸ್ವಾಮಿಗಳು ನನ್ನ ಆರಾಧ್ಯ ದೇವರು, ಇವತ್ತು ನನ್ನ ಮನೆಗೆ ಹೇಳದೆ ಕೇಳದೆ ಬಂದಿದ್ದಾರೆ, ಇದು ಕನಸೋ ನನಸೋ ಎನ್ನುವುದು ನನಗೆ ಗೊತ್ತಾಗೋದಿಲ್ಲ ಅಂತೇಳಿ ಆ ಪುಸ್ತಕವನ್ನು ಕೆಳಗಡೆ ಇಟ್ಟು ಆ ಪರಮ ಪೂಜ್ಯರನ್ನು ಬಂದು ಆ ಪರಮ ಪೂಜ್ಯರ ಪಾದವನ್ನು ಮುಟ್ಟುತ್ತಾರಂತೆ ನಮ್ಮ ಬಸವಣ್ಣಯ್ಯನವರು. ಏನೋ ಇದು ನಾನು ಕನಸು ಕಾಣ್ತಾ ಇದ್ದೇನೋ, ಇದು ನನಸೋ ಎನ್ನುವುದೇ ಗೊತ್ತಾಗಲಿಲ್ಲ ಬಸವಣ್ಣಯ್ಯನಿಗೆ. ಅಂತ ಪ್ರೇಮ ನಮ್ಮ ಶಿವಬಸವ ಮಹಾಸ್ವಾಮಿಗಳವರಂದ್ರೆ ಬಸವಣ್ಣಯ್ಯನವರಿಗೆ ಅಂತ ಪ್ರೇಮ, ಕುಮಾರೇಶ್ ಅಂದ್ರೆ ಅಂತ ಪ್ರೇಮ. ಇವರು ಬಂದಾರೋ ಏನು ಸುಳ್ಳು ಅಂತೇಳಿ ಮುಂದೆ ಬಂದು ನಿಂತು ನೋಡಿದಾಗ ಅವರು ನಿಜವಾಗಲೂ ಬಂದು ನಿಂತುಕೊಂಡಿದ್ರು. ಬಸವಣ್ಣಯ್ಯ ತನ್ನ ಎರಡು ಕಣ್ಣುಗಳಿಂದ ಆನಂದ ಬಾಷ್ಪವನ್ನು ಸುರಿಸಿದ. ಆನಂದ ಬಾಷ್ಪವನ್ನು ಸುರಿಸುತ್ತಾ ತಾನೇ ನೀರನ್ನು ತೆಗೆದುಕೊಂಡು ಪರಮ ಪೂಜ್ಯರ ಪಾದವನ್ನು ತೊಳೆದ. ಕುಮಾರಸ್ವಾಮಿಗಳವರ ಪಾದವನ್ನು ತೊಳೆದ, ಶಿವಬಸವ ಮಹಾಸ್ವಾಮಿಗಳವರ ಪಾದವನ್ನು ತೊಳೆದು.